ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ಸ್ಪೆಷಲಾಗಿ ಒಂದು ಮೀನು ಫ್ರೈ ಹಾಗೂ ಸಾರು ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ ಹಾಗೂ ಟೇಸ್ಟಿಯಾಗಿರುತ್ತೆ. ಜಸ್ಟ್ ಮಾಡೋಣ ಬನ್ನಿ. ಓಕೆ, ಇಲ್ಲಿ ಮೀನು ಫ್ರೈಗೆ ನಾನು ಮಸಾಲ ಕಡಿತಾ ಇದ್ದೀನಿ, ಗ್ರೀನ್ ಮಸಾಲವನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಒಂದು ನೀರುಳ್ಳಿ ಹಾಕಿದ್ದೀನಿ. ಇದನ್ನು ಫಸ್ಟಿಗೆ ಕಡಿತಾ ಇದ್ದೀನಿ. ನೀವು ಇದರೊಂದಿಗೆ ಜಿಂಜರ್ ಹಾಗೂ ಬೆಳ್ಳುಳ್ಳಿ ಇರುತ್ತೆ ನೋಡಿ, ಅದನ್ನು ಕೂಡ ಹಾಕ್ಬೋದು. ಆದರೆ ನನ್ನ ಹತ್ರ ಪೇಸ್ಟ್ ಮಾಡಿದ್ದುಂಟು, ನಾನೇ ಮನೆಯಲ್ಲಿ ಮಾಡೋದ್ರಿಂದ ಅದನ್ನು ನಾನು ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ನೈಸಾಗಿ ಕಡ್ದಿದ್ದೀವಿ ಈ ರೀತಿ. ಮಸಾಲ ನೀರು ನೀರು ಮಾಡಬೇಡಿ, ಖಾಲಿ ಗಟ್ಟಿ ಮಸಾಲ ಮಾತ್ರ ತೆಗೀರಿ. ಹಾಗೂ ಉಳಿತದೆ ನೋಡಿ ಕಲ್ಲಲ್ಲಿ, ಅದಕ್ಕೆ ನಾನು ಒಂದು ನಾಲ್ಕರಿಂದ ಐದು ಹಸಿ ಟೊಮೆಟೊ ಹಾಕಿ ರುಬ್ಬಿದ್ದೀನಿ. ಹಾಗೂ ಅದನ್ನು ಸಪ್ರೇಟಾಗಿ ಎಷ್ಟು ಬೇಕು ನೋಡಿ ಅಷ್ಟು ನೀರು, ತಿಳಿಸಾರಿಗೆ ಎಷ್ಟು ಬೇಕು ಅಷ್ಟು ನೀರು ಹಾಕಿ ಇಡ್ತಾ ಇದ್ದೀನಿ ನೋಡಿ. ಇವಾಗ ಈ ಪೇಸ್ಟ್ ಉಂಟು ನೋಡಿ, ಅದಕ್ಕೆ ಸ್ವಲ್ಪ ಅರಶಿನ ಪೌಡರು, ಜೀರಾ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ಮೇಲೆ ಇದಕ್ಕೆ ಲಿಂಬೆ ರಸ ಹಿಂಡ್ತಾ ಇದ್ದೀನಿ. ನೀವು ವೆನಿಗರ್ ಕೂಡ ಸೇರಿಸ್ಬೋದು ಅಥವಾ ಹುಳಿ ನೀರು ಕೂಡ ಹಾಕ್ಬೋದು. ಸ್ವಲ್ಪ ನಾನಿಲ್ಲಿ ಚಿಲ್ಲಿ ಪೌಡ್ರ್ ಹಾಕ್ತಾ ಇದ್ದೀನಿ, ಯಾಕೆಂದರೆ ನಾನು ಹಾಕಿದ ಕಾಯಿ ಮೆಣಸಿತ್ತು ನೋಡಿ, ಅದಷ್ಟು ಖಾರ ಇಲ್ಲ, ಹಾಗಾಗಿ ಸ್ವಲ್ಪ ನಾನು ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಮೀನಿಗೆ ನಾನು ಲೈಟಾಗಿ ಹಚ್ತಾ ಇದ್ದೀನಿ, ಕೇವಲ ಮಸಾಲೆ ಎಳೆಯಲ್ಲಿ ಮಾತ್ರ ಅಂತ ಹೇಳಿ. ಲಿಂಬೆ ರಸ ಚೆನ್ನಾಗಿ ಹಾಕಬೇಕು, ಸ್ವಲ್ಪ ಹುಳಿ ಹುಳಿ ಇರಬೇಕು ಯಾವಾಗಲೂ ಗ್ರೀನ್ ಮಸಾಲ ಮಾಡುವಾಗ. ಓಕೆ, ಇವಾಗ ಸರಿಯಾಗಿ ಇದನ್ನು ಮೀನಿಗೆ ಹಾಕಿ, ಜಾಸ್ತಿ ಹಾಕಬೇಡಿ ಮಸಾಲ, ಲೈಟಾಗಿ ಹಾಕಿ. ಅಂದರೆ ಮೀನಿಗೆ ಮಸಾಲೆ ಎಳಿಬೇಕು ಒಳಗಡೆ ತನಕ, ಅಷ್ಟು ಮಾತ್ರ ಹಾಕಿ. ಉಳಿದ ಮಸಾಲವನ್ನು ಹಾಗೆಯೇ ಕಪ್ಪಲ್ಲಿ ಇಟ್ಕೊಳ್ಳಿ. ಹಾಗೂ ಇದನ್ನು ನಾನೀಗ ಮುಚ್ಚಿ ಸೈಡಿಗೆ ಇಡ್ತಾ ಇದ್ದೀನಿ. ಇನ್ನೊಂದು ಸೈಡಲ್ಲಿ ತಿಳಿ ಸಾರಿಗೆ ಜೀರಿಗೆ ಹಾಗೂ ಕಾಳು ಮೆಣಸನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೀನಿ, ಜಾಸ್ತಿ ರೋಸ್ಟ್ ಮಾಡಬೇಡಿ. ಹಾಗೂ ಇದಕ್ಕೆ ಸ್ವಲ್ಪ ನಾನು ಮೆಂತೆ ಕೂಡ ಹಾಕಿದ್ದೀನಿ. ಇದು ಆಪ್ಷನಲ್, ಬೆನ್ನು ನೋವಿಗೆಲ್ಲ ಒಳ್ಳೆಯದು ಮೆಂತೆ, ಹಾಗಾಗಿ ಸ್ವಲ್ಪ ನಾನು ಮೆಂತೆ ಸೇರಿಸಿದ್ದೀನಿ ಇಲ್ಲಿ. ಇದನ್ನು ಈಗ ಕಲ್ಲಿಗೆ ಹಾಕಿ ಫಸ್ಟಿಗೆ ಹುಡಿ ಮಾಡ್ತಾ ಇದ್ದೀನಿ. ಕಲ್ಲು ಎಲ್ಲಿಂದ ತಗೊಂಡಿದ್ದು ಅಂತ ಸುಮಾರು ಜನ ಕೇಳ್ತಾರೆ. ನಾನು ಆಲ್ರೆಡಿ ಇದರ ಬಗ್ಗೆ ವ್ಲಾಗಲ್ಲಿ ಹಾಕಿದ್ದೀನಿ, ಅದರ ಲಿಂಕ್ ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇವಾಗ ಇದಕ್ಕೆ ಸಣ್ಣ ತುಂಡು ಶುಂಠಿಯನ್ನು ಹಾಕಿ ಅದನ್ನು ಜಜ್ತಾ ಇದ್ದೀನಿ. ಅದರೊಂದಿಗೆ ನಾನಿದಕ್ಕೆ ಬೆಳ್ಳುಳ್ಳಿಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ಎಲ್ಲವನ್ನು ಸ್ವಲ್ಪ ಸ್ವಲ್ಪನೇ ಫಸ್ಟಿಗೆ ಜಜ್ಜಿ ಹಾಕೋಣ. ಆಮೇಲೆ ನೀರುಳ್ಳಿ, ಒಂದು ನೀರುಳ್ಳಿಯನ್ನು ತಗೊಂಡಿದ್ದೀನಿ. ಇದರೊಂದಿಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕಿ ಇದನ್ನು ಮೆಲ್ಲನೆ ಜಜ್ಜಿ.
ಒಳ್ಳೆ ರೀತಿ ಇದು ಮಿಕ್ಸ್ ಆದಮೇಲೆ ಈ ರೀತಿ ಇದನ್ನು ತಿಳಿಸಾರಿಗೆ ಸೇರಿಸ್ತಾ ಇದ್ದೀನಿ. ಹಾಗೂ ಎಷ್ಟು ನೀರು ಬೇಕು ನೋಡಿ ಅಷ್ಟು ಸೇರಿಸಿ ಇವಾಗ ಇದನ್ನು ಕುದಿಲಿಕ್ಕೆ ಇಡ್ಲಿಕ್ಕುಂಟು. ಉಪ್ಪು ಆಲ್ರೆಡಿ ಹಾಕಿದ್ದೀನಿ, ಬೇಕಿದ್ರೆ ಸ್ವಲ್ಪ ಹುಳಿ ನೀರು ಕೂಡ ಸೇರಿಸ್ಬೋದು ನೀವು. ಚೆನ್ನಾಗಿ ಕುದಿ ಬರ್ತಾ ಉಂಟು. ನಾನಿಲ್ಲಿ ಹುಳಿ ಇಲ್ಲ ಅಂತಾದರೆ ಸ್ವಲ್ಪ ಲಿಂಬೆ ರಸ ಹಾಕ್ತೀನಿ ಇದಕ್ಕೆ. ನೋಡಿ, ಒಳ್ಳೆ ರೀತಿ ಕುದಿಸಬೇಕು, ಇದರ ಕಲರ್ ಚೇಂಜ್ ಆಗುವವರೆಗೂ. ಹಾಗೂ ಲಾಸ್ಟಿಗೆ ಇದಕ್ಕೆ ಒಗ್ಗರಣೆ ಕೊಟ್ಟರೆ ಆಯಿತು. ಇಂಗು ಸಾಸಿವೆ ಎಲ್ಲ ಹಾಕಿ ಒಗ್ಗರಣೆಯನ್ನು ಕೊಡಿ. ನಾನಿಲ್ಲಿ ಬೆಳ್ಳುಳ್ಳಿ ಹಾಕ್ತಾ ಇಲ್ಲ ಒಗ್ಗರಣೆಗೆ, ನೀವು ಬೇಕಿದ್ದರೆ ಫ್ಲೇವರಿಗೆ ಹಾಕ್ಬೋದು. ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ. ಸೂಪರಾದ ರಸಂ ರೆಡಿಯಾಗಿದೆ. ಊಟನೂ ಸೇರುತ್ತೆ, ಜೀರ್ಣಶಕ್ತಿ ಕೂಡ ಒಳ್ಳೆಯದು, ಹಾಗೂ ಕಫ ಎಲ್ಲ ಇದೆ ಆದರೆ ಅದಕ್ಕೂ ಒಳ್ಳೆಯದು. ಇವಾಗ ಮೀನಿಗೆ ಮಸಾಲ ಚೆನ್ನಾಗಿ ಎಳೆದಿದೆ, ನೋಡ್ಬೋದು ನೀವು. ಫಸ್ಟಿಗೆ ತೆಂಗಿನೆಣ್ಣೆಯಲ್ಲಿ ಇದನ್ನು ಫ್ರೈ ಮಾಡಿ ತೆಗೆಯೋಣ. ಒಂದು ಸೈಡ್ ಫ್ರೈ ಆಗಿದೆ, ಟರ್ನ್ ಮಾಡಿ ಇನ್ನೊಂದು ಸೈಡ್ ಫ್ರೈ ಮಾಡಿ. ಓಕೆ, ಮೀನು ಫ್ರೈ ಆಗಿದೆ. ಮೆಲ್ಲ ಮೆಲ್ಲನೆ ಒಂದೊಂದೇ ತೆಗಿತಾ ಇದ್ದೀನಿ ನಾನು. ಆಮೇಲೆ ಉಳಿದ ಮಸಾಲ ಇತ್ತು ನೋಡಿ, ಅದನ್ನೇನು ಮಾಡ್ತೀನಿ, ಎಣ್ಣೆಗೆನೆ ಹಾಕ್ತಾ ಇದ್ದೀನಿ. ಹಾಗೂ ಈ ಮಸಾಲ ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಫ್ರೈ ಮಾಡಿ. ಆಮೇಲೆ ಈ ಮಸಾಲದಲ್ಲಿ ಮೀನನ್ನು ಮತ್ತೊಮ್ಮೆ ಹಾಕಿ ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಸರಿಯಾಗಿ ಎರಡು ಸೈಡ್ ಕೂಡ ಮೀನಿಗೆ ಮಸಾಲ ಎಳೆಯುವ ಹಾಗೆ ಫ್ರೈ ಮಾಡಿ. ಈ ಮಸಾಲೆ ಎಲ್ಲ ಕಂಪ್ಲೀಟಾಗಿ ಡ್ರೈ ಆಗಬೇಕು, ಅಷ್ಟು ತನಕ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ. ಓಕೆ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ಬೋದು ನೀವು. ಎಲ್ಲವನ್ನು ನಾನಿಲ್ಲಿ ಫ್ರೈ ಮಾಡಿ ತೆಗೆದಿದ್ದೀನಿ. ತುಂಬ ಸೂಪರಾಗುತ್ತೆ, ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ. ಖಾರ ಖಾರ ಹುಳಿ ಹುಳಿಯಾಗಿ ಸೂಪರಾಗುತ್ತೆ ಇದು. ಓಕೆ, ಇಷ್ಟೇ ಮಾಡಲಿಕ್ಕಿರೋದು ಸಿಂಪಲ್. ಇವತ್ತು ನಾನು ಊಟವನ್ನು ರೆಡಿ ಮಾಡಿದ್ದೀನಿ. ಇವಾಗ ಜಸ್ಟ್ ಇದನ್ನು ಟೇಸ್ಟ್ ಮಾಡೋದಷ್ಟೇ ಬಾಕಿ. ನಾನಂತೂ ಇದನ್ನು ಮಾಡಿ ಗಟ್ಟಿಯಾಗಿ ಮನೆಯವರೆಲ್ಲರೊಂದಿಗೆ ಸೇರಿ ಊಟ ಮಾಡ್ತೀನಿ. ನೀವು ಕೂಡ ಮನೆಯಲ್ಲೇ ಟ್ರೈ ಮಾಡಿ. ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.